ಬಂದಿಲ್ವಾ ಯಾರು? ಸೀನಿಯರ್ ಕಂಬಿಟ್ಟನ.
ಯಾರು ಮೆಂಬರ್ಶಿಪ್ ಆಗಿಲ್ಲ ಅವ್ರಿಗೆ ವೋಟಿಂಗ್ ಮಾಡ್ತಕ್ಕಂಥ ಅವಕಾಶ ಇಲ್ಲ ಅಂತಕ್ಕಂಥದ್ದು ನಮ್ಮ ಕೋಆಪರೇಟಿವ್ ಆಕ್ಟ್ ಅಲ್ಲಿ ಇದೆ. ಇವತ್ತು ಇಡೀ ನಮ್ಮ ಎರಡು ಜಿಲ್ಲೆಗಳಲ್ಲಿ 32 ಸೊಸೈಟಿಗಳು, 32 ಸೊಸೈಟಿಗಳು ಏನು ಹೊಸದಾಗಿ ನೋಂದಣಿಯಾಗಿದ್ದಂತ 32 ಸಹಕಾರ ಸಂಘಗಳಿಗೆ ಮತದ ಹಕ್ಕನ್ನ ಕೊಡೋದ್ರ ಮುಖಾಂತರ ಇವತ್ತು ಅವರು ಯಾವ್ಯಾವ ಕ್ಷೇತ್ರ ಗೆದ್ದಿದ್ದಾರೆ? ಮೈಸೂರು ತಾಲೂಕು ಒಂದು ಮೂರು ಮತಗಳನ್ನ ಹಾಕೊಂಡು ಒಂದು ಮತದಿಂದ ಗೆದ್ದಿದ್ದಾರೆ. ಚಾಮರಾಜನಗರದಲ್ಲಿ 3 ಮತಗಳನ್ನ ಸೇರಿಸಿ ಒಂದು ಮತದಿಂದ ಗೆದ್ದಿದ್ದಾರೆ.
ಹ್ಞೂ ಸರ್, ನಿನ್ನೆ ಸಹಕಾರ ಸಚಿವರು ಒಂದು ಮಾತು ಹೇಳಿದ್ದಾರೆ, ನಾನು ಓಟ್ಗಳನ್ನ ಕ್ರಿಯೇಟ್ ಮಾಡಿಕೊಟ್ಟೆ, ಹೀಗಾಗಿ ಒಂದೊಂದು ಓಟಲ್ಲಿ ಗೆದ್ದಿದ್ದಾರೆ MLAಗಳು ಅಂತ. ಅಂದರೆ ಸಹಕಾರ ಇಲಾಖೆಯಲ್ಲಿ ಏನು ನಡೀತಾ ಇದೆ ಇಲಾಖೆಯಲ್ಲಿ?
ನಾನು ಕಳೆದ 26ನೇ ತಾರೀಕು ಏನು ಚುನಾವಣೆ ನಡೆದಿತ್ತು, ನಮ್ಮ ಮೈಸೂರು DCC bank ಚುನಾವಣೆ, ಆ ಸಂದರ್ಭದಲ್ಲೇ ನಾನು ಇದನ್ನ ಭಾಳ ಸ್ಪಷ್ಟವಾಗಿ ನಿಮ್ಮ ಮುಂದೆ ತಿಳಿಸಿದ್ದೆ. ನಿನ್ನೆ ಅದನ್ನು ಮಾನ್ಯ ಸಹಕಾರ ಸಚಿವರು ಅಧಿಕೃತವಾಗಿ ಸರ್ಕಾರದಿಂದ ಯಾವ ರೀತಿ ಚುನಾವಣೆ ಮಾಡಿದ್ದೇವೆ, ಯಾರ್ಯಾರು ಭಾಳ ಸ್ಪೆಷಲ್ ಇಂಟ್ರೆಸ್ಟ್ ತಗೊಂಡಿದ್ರು ಚುನಾವಣೆ ನಡೆಸಬೇಕು ಅಂತಕ್ಕಂಥದ್ದಕ್ಕೆ ಭಾಳ ಸ್ಪಷ್ಟವಾಗಿ ನಿನ್ನೆ ಹೇಳಿದ್ದಾರೆ. ನಿನ್ನೆ ಅವರು ಹೇಳ್ತಕ್ಕಂಥದ್ದನ್ನ ನಾನು ನಿಮ್ಮ ಮಾಧ್ಯಮಗಳ ಮುಖಾಂತರ ಗಮನಿಸಿದೆ. ಅವ್ರು ಏನು ಹೇಳ್ತಾರೆ, ನಾನು ಎಲ್ಲ ಕ್ಷೇತ್ರಗಳಲ್ಲಿ 5-5 ಮತಗಳನ್ನು ಕ್ರಿಯೇಟ್ ಮಾಡಿಕೊಟ್ಟಿದ್ದೆ, ಅದರಿಂದನೇ ಅವರು ಒಂದೊಂದು ಓಟಿಂದ ಗೆದ್ದಿದ್ದಾರೆ ಅಂತಕ್ಕಂಥ ಮಾತನ್ನು ನಿನ್ನೆ ಭಾಳ ಸ್ಪಷ್ಟವಾಗಿ ನಿಮ್ಮ ಮಾಧ್ಯಮದಲ್ಲಿ ನೋಡಿದೆ. ಇವತ್ತು ಚುನಾವಣೆ ಯಾವ ರೀತಿ ನಡೆದಿದೆ ಅಂತಕ್ಕಂಥದ್ದನ್ನ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಬಿಡಿ, ನಾನೇನು ಹೇಳಬೇಕಾಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಸ್ಪೆಷಲ್ ಇಂಟ್ರೆಸ್ಟ್ ತಗೊಂಡಿದ್ರು ಈ ಒಂದು ಚುನಾವಣೆ ನಡೆಸಲಿಕ್ಕೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಇವತ್ತೇನು ಚುನಾವಣೆ 13 ಕ್ಷೇತ್ರಗಳಿಗೆ ನಡೆದಿದೆ, ಈ ಚುನಾವಣೆ ನಡೆಸ್ಬೇಕಾದ್ರೂ ಭಾಳ ಹೋರಾಟ ಮಾಡಿ ಚುನಾವಣೆ ನಡೆಸಿರ್ತಕ್ಕಂಥದ್ದು. ಚುನಾವಣೆ 2023 ನವಂಬರ್ನಲ್ಲಿ ನಡಿಬೇಕಾಗಿತ್ತು. 1.5 ವರ್ಷಗಳ ಕಾಲ ಇವತ್ತು ಚುನಾವಣೆ ಯಾಕೆ ಮುಂದೂಡಿದ್ರು ಅಂತಕ್ಕಂಥದ್ದಕ್ಕೆ ನಿನ್ನೆ ಉತ್ತರವನ್ನು ಸಚಿವರು ಕೊಟ್ಟಿರ್ತಕ್ಕಂಥದ್ದು. 1.5 ವರ್ಷ ಯಾಕೆ ಮುಂದಕ್ಕೆ ಹಾಕಿದ್ರಲ್ಲ ಚುನಾವಣೆ, 1.5 ವರ್ಷ ಮುಂದೂಡಿದ್ರು. 2023ಕ್ಕೆ ಚುನಾವಣೆ ನಡಿಬೇಕಾಗಿತ್ತು ನವಂಬರ್ನಲ್ಲಿ, ಈಗ 2025 ಜೂನಲ್ಲಿ ಚುನಾವಣೆ ಮಾಡಿದ್ದಾರೆ. 1.5 ವರ್ಷಗಳ ಕಾಲ ಚುನಾವಣೆ ನೀವು ಯಾಕೆ ಮುಂದೂಡಿದ್ರಿ? ಯಾವ ಉದ್ದೇಶ ಇಟ್ಕೊಂಡು ಮುಂದೂಡಿದ್ರಿ? ಹೊಸ ಸೊಸೈಟಿಗಳನ್ನ ಕ್ರಿಯೇಟ್ ಮಾಡಬೇಕು, ಅವ್ರಿಗೆ ವೋಟಿಂಗ್ ಪವರ್ ಕೊಡಬೇಕು, ಅದ್ರ ಮುಖಾಂತರ ನೀವು ಗೆಲ್ಲಬೇಕು ಅಂತಕ್ಕಂಥ ಮನಸ್ಥಿತಿಯನ್ನು ಇಟ್ಕೊಂಡು ಇವತ್ತು ಚುನಾವಣೆಯನ್ನು ನಡೆಸಿದಿರಿ. ಬಹುಶಃ ನಾವು ಕೋರ್ಟ್ನಲ್ಲಿ ಕೇಸ್ ಆಗದೇ ಇದ್ದಿದ್ದರೆ ಚುನಾವಣೆ ನಡೀತಾನೇ ಇರಲಿಲ್ಲ, ಇನ್ನೂ ಒಂದು ವರ್ಷ ಮುಂದಕ್ಕೆ ಆಗ್ತಿದ್ರು. ಇನ್ನೂ ಒಂದು 25 ಸೊಸೈಟಿ ರಿಜಿಸ್ಟರ್ ಮಾಡ್ಕೊಂಡು ಆಮೇಲೆ ಚುನಾವಣೆ ಮಾಡೋದು ಅಂತಕ್ಕಂಥದ್ದು ಅವರ ಮನಸ್ಥಿತಿಯಲ್ಲಿತ್ತು. ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆ ಇವತ್ತೇನಿದೆ, ಎಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆಗಳನ್ನು, ಕಾನೂನುಗಳನ್ನು, ಸಹಕಾರಿ ಆ್ಯಕ್ಟನ್ನು ಇವತ್ತು ನೀವು ಎಲ್ಲಿಗೆ ತಂದು ನಿಲ್ಲಿಸಿದ್ದೀರಿ? ನಾವು ಇವತ್ತು ಚುನಾವಣೆ ಗೆಲ್ಲಲಿಕ್ಕೋಸ್ಕರ ಏನು ಬೇಕಾದರೂ ಮಾಡೋಕ್ಕೆ ನಾವು ರೆಡಿ. ಮೈಸೂರು DCC bank ಇವತ್ತು ಏನು ಚುನಾವಣೆ ನಡೆದಿದೆ, ಆ ಬ್ಯಾಂಕ್ನ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತಕ್ಕಂಥದ್ದಷ್ಟೇ ನಮ್ಮ ಗುರಿ. ಸಹಕಾರಿ ಕ್ಷೇತ್ರದ ಉಳಿವು ನಮ್ಮ ಗುರಿಯಲ್ಲ ಅಂತಕ್ಕಂಥದ್ದನ್ನ ಭಾಳ ಸ್ಪಷ್ಟವಾಗಿ ನಿನ್ನೆ ಮಾನ್ಯ ಸಚಿವರು ಅವ್ರಿಗಿರ್ತಕ್ಕಂಥ ಅನುಭವ, ಸಹಕಾರಿ ಕ್ಷೇತ್ರದಲ್ಲಿ 4 ದಶಕಗಳ ಅನುಭವ ಸನ್ಮಾನ್ಯ ಸಹಕಾರ ಸಚಿವರಿಗೆ ಸಹಕಾರಿ ಕ್ಷೇತ್ರದಲ್ಲಿ ಭಾಳ ವಿಸ್ತಾರವಾದಂಥ ಅನುಭವ ಮಾನ್ಯ ಸಚಿವರಿಗಿದೆ. ಆ ಅನುಭವವನ್ನು ಅವರೇ ಹೇಳ್ತಾರೆ. ಎಲ್ಲ ಒಂದು ಕಡೆ ಮುಖ್ಯಮಂತ್ರಿಗಳಿಗೂ ಕೋಆಪ್ರೇಷನ್ ಗೊತ್ತಿಲ್ಲ, ಮಂತ್ರಿಗಳಿಗೂ ಕೋಆಪ್ರೇಷನ್ ಗೊತ್ತಿಲ್ಲ. ನಾನು ಕೋಆಪ್ರೇಷನ್ ಮಿನಿಸ್ಟ್ರಾಗಿ ಸಹಕಾರಿ ತತ್ವಗಳನ್ನ ತಿಳ್ಕೊಂಡಿರ್ತಕ್ಕಂಥವ್ರು, ಸಹಕಾರಿ ರಂಗವನ್ನು ಚೆನ್ನಾಗಿ ಬಲ್ಲಂಥವ್ರು ನೀವು ಬಹುಶಃ ಈ ರೀತಿಯಾದಂಥ ಚುನಾವಣೆಯನ್ನು ನಡೆಸಿದ್ದೀರಿ ಅಂತ ಹೇಳಿದ್ರೆ ಸಹಕಾರಿಗಳು ಇದನ್ನ ಗಮನಿಸಿದ್ದಾರೆ. ಇವತ್ತು ನೀವು ಸಹ ತುಮಕೂರು DCC ಬ್ಯಾಂಕ್ನಲ್ಲಿ ಕಳೆದ 3 ದಶಕಗಳಿಂದ ಅಧ್ಯಕ್ಷರಾಗಿದ್ದೀರಿ. ಬಹುಶಃ ಮುಂದೆ ನಮ್ಮ ಸಹಕಾರಿ ಸಂಘಗಳಿಗೆ ಚುನಾವಣೆ ನಡೆಸ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಕಾಣಿಸ್ತಾ ಇದೆ. ಯಾಕೆ ಅಂದರೆ ಸೆಕ್ಷನ್ 121 ಬಳಸಿ ನಾನು 5-5 ಸೊಸೈಟಿಗಳು ಕ್ರಿಯೇಟ್ ಮಾಡಿಕೊಟ್ಟೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಸೆಕ್ಷನ್ 121 ಹೇಳ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು, ಯಾವ ಅಧಿಕಾರವನ್ನು ಆ ಸೆಕ್ಷನ್ ಕೆಳಗಡೆ ನಿಮಗೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಗಮನಿಸಬೇಕು. ಇವತ್ತು ಆ ಸೆಕ್ಷನ್ 121 ಕೆಳಗಡೆ ನೀವು ಆದೇಶ ಮಾಡಿರ್ತಕ್ಕಂಥದ್ದು ಯಾವ ಯಾವ ಸಹಕಾರಿ ಸಂಘಗಳು ಒಂದು ವರ್ಷ 12 ತಿಂಗಳ ಒಳಗಡೆ ಸದಸ್ಯತ್ವವನ್ನು ಪಡೆದಿದ್ದಾವೆ, ಆ ಸಹಕಾರಿ ಸಂಘಗಳಿಗೆ ಚುನಾವಣೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಒಂದು ಕಡೆ ನಮ್ಮ ಆ್ಯಕ್ಟು, ಕೋಆಪರೇಷನ್ ಆ್ಯಕ್ಟ್ ಅಡಿಯಲ್ಲಿ ಸೆಕ್ಷನ್ 22A(3) ಕೆಳಗಡೆ ಏನು ಹೇಳುತ್ತೆ ನಮ್ಮ ಆ್ಯಕ್ಟ್ ಅಂದರೆ, 1 ವರ್ಷದ ಒಳಗಡೆ ಯಾರು ಸದಸ್ಯತ್ವವನ್ನು ಪಡೆದಿದ್ದಾರೆ ಅವ್ರಿಗೆ ಚುನಾವಣೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ನಮ್ಮ ಆ್ಯಕ್ಟ್ನಲ್ಲಿದೆ. ನೀವು ಆ್ಯಕ್ಟ್ನ ಉಲ್ಲಂಘನೆ ಮಾಡಿದ್ದೀರಿ. ಆ ಸೆಕ್ಷನ್ 121 ಇರ್ತಕ್ಕಂಥದ್ದು ಯಾವ ಸಂದರ್ಭದಲ್ಲಿ ನೀವು ಬಳಸ್ಬೋದು ಅಂತ ಹೇಳಿದ್ರೆ, ಈ ಅತಿವೃಷ್ಟಿಯಾದಂಥ ಸಂದರ್ಭದಲ್ಲಿ, ಅನಾವೃಷ್ಟಿಗಳಾದಂಥ ಸಂದರ್ಭದಲ್ಲಿ, ಕೋವಿಡ್ನಂಥ ಅವಘಡಗಳು ಆದಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ರೈತರಿಗೆ ಸಾಲ ಕಟ್ಟಲಿಕ್ಕೆ ಸಾಧ್ಯ ಆಗಲ್ಲ, ಎಲ್ಲೋ ಒಂದು ಕಡೆ ಈ ಚುನಾವಣೆಗಳು ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಅಂಥ ಸಂದರ್ಭದಲ್ಲಿ ವಿಶೇಷವಾದಂಥ ಅಧಿಕಾರವನ್ನು ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಅದನ್ನು ನೀವು ದುರುಪಯೋಗ ಪಡಿಸ್ಕೊಂಡು ಚುನಾವಣೆ ಮಾಡಿ ಅಂತಕ್ಕಂಥ ಕಾನೂನು ಎಲ್ಲೂ ಸಹ ಇಲ್ಲ. ಸೆಕ್ಷನ್ 121ನ ಚುನಾವಣೆಗೆ ಬಳಸ್ಕೊಳ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಬಹುಶಃ ಈ ಸೆಕ್ಷನ್ 121ನ ಇವತ್ತು ಬಳಸ್ಕೊಂಡು ನೀವು ಚುನಾವಣೆ ನಡೆಸಿ ಫುಲ್ ಗೆಲ್ಲಕ್ಕಾಯ್ತಾ? ನೀವು ಫುಲ್ಲಾದರೂ ಗೆದ್ದಿದ್ದೀರಾ? ಫಸ್ಟ್ ಆಫ್ ಆಲು ನೀವು ನೋಟಿಫಿಕೇಷನ್ ಮಾಡ್ತೀರಿ, ಚುನಾವಣೆ ನೋಟಿಫಿಕೇಷನ್ನು. ಚುನಾವಣೆ ನೋಟಿಫಿಕೇಷನಲ್ಲಿ ಏನು ಮಾಡ್ತೀರಿ? ಹಳೆ ಬೈಲ ಪ್ರಕಾರ ನಾವು ಚುನಾವಣೆಯನ್ನು ನಡೆಸ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತೀರಿ. ಹಳೆ ಬೈಲ ಏನಿತ್ತು, ಹೊಸ ಬೈಲ ಏನಿದೆ, ನಮ್ಮ ಆಡಳಿತ ಮಂಡಳಿ ಅವಧಿ ಯಾವಾಗ ಕೊನೆ ಆಗುತ್ತೆ, ಅದಾದ ನಂತರ ಇವರು ಇದ್ದಂಥ ಬೈಲಾಗೆ ತಿದ್ದುಪಡಿ ಮಾಡ್ತಾರೆ. ಹಳೆ ಬೈಲಾದಲ್ಲಿ ಏನು ಹೇಳುತ್ತೆ, 17 ಜನ ಡೈರೆಕ್ಟರ್ಗಳು ಆಯ್ಕೆ ಆಗಬೇಕು. ಅದರಲ್ಲಿ ಒಟ್ಟಾರೆ 17 ಕ್ಷೇತ್ರಗಳಿಗೆ ಚುನಾವಣೆಯನ್ನು ಇವರು ನಡೆಸಿಲ್ಲ. ಬೈಲ ತಿದ್ದುಪಡಿ ಮಾಡ್ಕೊಳ್ತಾರೆ. ಆ ತಿದ್ದುಪಡಿ ಮಾಡ್ತಕ್ಕಂಥದ್ದು ಯಾಕೆ ಅಂದರೆ ಅಲ್ಲೂ ಸಹ ಸರ್ಕಾರದ ನಾಮಿನಿಯನ್ನು ಹಾಕಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನೀವು ತಿದ್ದುಪಡಿ ಮಾಡ್ತಕ್ಕಂಥದ್ದು. ಅಲ್ಲೂ ಚುನಾವಣೆ ಮಾಡಿ ಜಾಸ್ತಿ ಜನಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬೇಕು, ಬೇರೆ ಬೇರೆಯವರು ಎಲ್ಲರನ್ನ ಒಳಗಡೆ ತರಬೇಕು ಅಂತಕ್ಕಂಥ ಉದ್ದೇಶ ಇಲ್ಲ. ಸರ್ಕಾರದ ಹಸ್ತಕ್ಷೇಪವನ್ನು ಹೆಚ್ಚಿಗೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ನೀವು ಬೈಲವನ್ನು ತಿದ್ದುಪಡಿ ಮಾಡ್ತೀರಿ.
ಅಲ್ಲಿಗೆ ನಿನ್ನೆ ಚುನಾವಣೆ ಅಕ್ರಮ ಆಗಿದೆ ಅನ್ನುವಂಥದ್ದು ಒಪ್ಕೊಂಡಿರೋದು.
100ಕ್ಕೆ 100 ಇದು ಚುನಾವಣೆಯಲ್ಲಿ ಅವರು ಅಕ್ರಮ ನಡೆಸೇ ಚುನಾವಣೆಯಲ್ಲಿ ಭಾಗವಹಿಸಿರ್ತಕ್ಕಂಥದ್ದು, ಮಾಡಿರ್ತಕ್ಕಂಥದ್ದು. ಅವ್ರು ಸಂಪೂರ್ಣವಾಗಿ ಗೆದ್ದಿದಾರಲ್ಲ, ಈ ಕ್ಷೇತ್ರಗಳು ಗೆದ್ದಿದಾರಲ್ಲ. ಈಗ ನಾನು ಹೇಳಿದೆ ಆಗಲೇ, ಅವ್ರು ಗೆದ್ದಿರ್ತಕ್ಕಂಥದ್ದು ಪುಟ್ಟರಂಗ ಶೆಟ್ಟರು ಚಾಮರಾಜನಗರ ಒಂದು ಓಟು, ಸೇರಿಸಿರ್ತಕ್ಕಂಥದ್ದು 3 ಮತಗಳು. ನಮ್ಮ ಮೈಸೂರು ತಾಲೂಕು ಇಲ್ಲೇ ಸಿದ್ದರಾಜು ಅಭ್ಯರ್ಥಿ ಕೂತಿದ್ದಾರೆ, ನಮ್ಮ ಮುಖ್ಯಮಂತ್ರಿಗಳ ಸಂಬಂಧಿಕರು ಅಭ್ಯರ್ಥಿ, 3 ಮತಗಳನ್ನು ಸೇರಿಸಿದಿರಿ, ಗೆದ್ದಿರ್ತಕ್ಕಂಥದ್ದು ಒಂದು ಮತದಲ್ಲಿ. ಇನ್ನು 2 ಇವತ್ತು ಕೋರ್ಟ್ನಲ್ಲಿದ್ದಾವೆ. ಒಂದು HD ಕೋಟೆಯ ಶಾಸಕರು ಅನಿಲ್ ಚಿಕ್ಕಮಾದು, ಇನ್ನೊಂದು ಅನೂರು ಕೊಳ್ಳೇಗಾಲ ಕ್ಷೇತ್ರದಿಂದ ಮಾಜಿ ಶಾಸಕರಾದಂಥ 3 ಬಾರಿ ಅವಿರೋಧವಾಗಿ DCC ಬ್ಯಾಂಕ್ಗೆ ಸತತವಾಗಿ 3 ಬಾರಿ ಆಯ್ಕೆಯಾಗಿದ್ದಂಥ ನರೇಂದ್ರ ಅವರು, ಒಂದು ಅವಧಿಗೆ ಅಧ್ಯಕ್ಷರಾಗಿದ್ದಂಥವ್ರು, ಅವ್ರದ್ದು ಇವತ್ತು ಟೈ ಆಗಿದೆ.
ಆದ್ದರಿಂದ ನೀವೇನು ಆ್ಯಡ್ ಮಾಡಿದ್ರಿ 32 ಕ್ಷೇತ್ರಗಳು, ನಂಜನಗೂಡಲ್ಲೂ ಆ್ಯಡ್ ಮಾಡಿದರು 3 ಕ್ಷೇತ್ರಗಳನ್ನ, ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ. ಹುಣಸೂರಲ್ಲೂ ಸೇರಿಸಿದ್ರಿ 2 ಮತಗಳು, ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ. ಈ ರೀತಿ ನರಸೀಪುರದಲ್ಲೂ ಸೇರಿಸಿದ್ರಿ 3 ಮತಗಳು, ನಿಮಗೆ ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ. ಸಹಕಾರಿಗಳ ಇವತ್ತು ಭಾವನೆ ನಮ್ಮ ಪರವಾಗಿತ್ತು. ನೀವು ಅದನ್ನು ಚುನಾವಣೆ ಅಕ್ರಮವನ್ನು ಮಾಡೋದ್ರ ಮುಖಾಂತರ ನಿಮ್ಮ ಪರ ಮಾಡ್ಕೊಳ್ಳಿಕ್ಕೆ ಹೊರಟ್ರಿ. ಆದರೂ ಸಹ ನಮ್ಮ ಸಹಕಾರಿಗಳು ನಮ್ಮ ಕೈಯನ್ನು ಬಿಟ್ಟಿಲ್ಲ. ಇವತ್ತು ನೀವು ಗೆದ್ದಿದ್ದೀರಲ್ಲ, ಅದು ಯಾವುದೂ ಸಹ ನ್ಯಾಯಯುತವಾಗಿ ನೀವು ಗೆದ್ದಿರ್ತಕ್ಕಂಥ ಸ್ಥಾನಗಳಲ್ಲ.
ಅಂದ್ರೆ ಇದರ ಉದ್ದೇಶ ಏನು ಅಂತ, ನಿಮ್ಮ ಪ್ರಾಬಲ್ಯ ಕಡಿಮೆ ಮಾಡಬೇಕು ಅಂತಾರ ಅಥವಾ ಏನು ಉದ್ದೇಶ ಏನು ಅಂತ ಅವರು?
ಸರ್, ಅಲ್ಲ, ಇಲ್ಲಿರೋ ಪ್ರಶ್ನೆ ಏನು ಅಂತ ಹೇಳಿದ್ರೆ ಅವರೇ ಅಲ್ಲಲ್ಲ ಅಲ್ಲ
ಈಗ ನನಗೆ ಒಂದು ಪ್ರಶ್ನೆ ಕಾಡ್ತಾ ಇದೆ ನಿನ್ನೆಯಿಂದ. ಮುಖ್ಯಮಂತ್ರಿಗಳು ಬಹುಶಃ ಭಾಳ ಬ್ಯುಸಿ, ಇವತ್ತು ಅವ್ರಿಗೆ ಭಾಳ ಒತ್ತಡ ಇದೆ. ಇವತ್ತು ಸರ್ಕಾರದಲ್ಲೂ ಸಾಕಷ್ಟು ನಾವು ನೋಡ್ತಾ ಇದ್ದೀವಿ, ಸುರ್ಜೇವಾಲ ಅವ್ರು ಬಂದವರೇ, ಶಾಸಕರಿಗೆ ಒಂದು ಇಂಟ್ರ್ಯಾಕ್ಷನ್ ಮಾಡ್ತಿದ್ದಾರೆ, ಅಭಿವೃದ್ಧಿಯ ವಿಚಾರಗಳನ್ನ ಚರ್ಚೆ ಮಾಡ್ತಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಜೊತೆ ಕೂತ್ಕೊಂಡು ಅಭಿವೃದ್ಧಿ ಚರ್ಚೆ ಮಾಡ್ತಾ ಇಲ್ಲ ಅಂತ ಕಾಣಿಸ್ತದೆ. ಇವತ್ತು DCC bank ವಿಚಾರಕ್ಕೆ ಭಾಳಷ್ಟು ಇಂಟ್ರೆಸ್ಟನ್ನು ತೆಗೆದುಕೊಂಡು ಚುನಾವಣೆ ನಡೆಸಲಿಕ್ಕೋಸ್ಕರ ನಿನ್ನೆ ರಾಜಣ್ಣ ಅವ್ರ ಸ್ಟೇಟ್ಮೆಂಟಿಂದ ನನಗೆ ಗೊತ್ತಾಗಿರೋ, ನನಗೆ ಗೊತ್ತಿರಲಿಲ್ಲ ಮುಖ್ಯಮಂತ್ರಿಗಳ ಇನ್ವಾಲ್ವ್ಮೆಂಟ್ ಇದೆ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ನಾನು ಎಲ್ಲೋ ಈ ಅಧಿಕಾರಿಗಳ ಮಟ್ಟದಲ್ಲಿ ಯಾವುದ್ಯಾವುದೋ ಒತ್ತಡಕ್ಕೆ ತಗೊಂಡು ಸೇರಿಸ್ಬಿಟ್ಟಿದ್ದಾರೆ ಅಂದ್ಕೊಂಡಿದ್ದೆ. ನಿನ್ನೆ ರಾಜಣ್ಣ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾದಂಥ ಇಂಟ್ರೆಸ್ಟನ್ನು DCC bank ಚುನಾವಣೆ ನಡೆಸಲಿಕ್ಕೆ ತೆಗೆದುಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ಅವರೇ ಹೇಳಿದ್ದಾರೆ, ನಾನು ಹೇಳ್ತಾ ಇಲ್ಲ, ಇದು ಮಾನ್ಯ ಸಚಿವರು ಹೇಳಿರ್ತಕ್ಕಂಥದ್ದು. ಆದ್ದರಿಂದ ಮುಖ್ಯಮಂತ್ರಿಗಳ ಉದ್ದೇಶ ಏನಿತ್ತು, ಈ ಚುನಾವಣೆನ ಇಷ್ಟು ಭಾಳ ಇಂಟ್ರೆಸ್ಟಾಗಿ ತಗೊಳ್ಳಿಕ್ಕೆ ಬಹುಶಃ ಏನು ಕಾರಣ ಇತ್ತು ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಟಾರ್ಗೆಟ್ ಮಾಡಬೇಕು, ಇನ್ನೊಂದು ಮಾಡಬೇಕು ಅಂತ ಹೇಳ್ದಂಥ ಸಂದರ್ಭದಲ್ಲಿ ಚುನಾವಣೆ ಫೇರಾಗಿ ಮಾಡಬೇಕು, ಪಾರದರ್ಶಕವಾಗಿ ಮಾಡಬೇಕು. ಟಾರ್ಗೆಟ್ ಮಾಡ್ತಕ್ಕಂಥದ್ದು ಯಾರನ್ನ? ಒಳ್ಳೆ ಕೆಲಸ ಮಾಡ್ತಕ್ಕಂಥ ಸಹಕಾರಿಗಳನ್ನ ನೀವು ಟಾರ್ಗೆಟ್ ಮಾಡೋದು. ಸಾಕಷ್ಟು ವಿಚಾರಗಳಿದ್ದಾವೆ ರಾಜ್ಯದಲ್ಲಿ ಅಡ್ರೆಸ್ ಮಾಡೋಕ್ಕೆ, ಸಾಕಷ್ಟು ವಿಚಾರಗಳಿದ್ದಾವೆ. ಅದು ಬಿಟ್ಬಿಟ್ಟು DCC bank ಮಾಡೋಕ್ಕೆ ಬಂದಿದ್ದು, DCC ಬ್ಯಾಂಕಲ್ಲಿ ಏನು ಅಕ್ರಮ ಆಗಿದೆಯಾ? ಅಕ್ರಮ ಮಾಡ್ದಂಥವ್ರ ಪರವಾಗಿ ನೀವು ನಿಂತಿದ್ದೀರಲ್ಲ. 2018ರ ಹಿಂದೆ ನಮ್ಮ DCC ಬ್ಯಾಂಕ್ನಲ್ಲಿ 27 ಕೋಟಿ ಹಗರಣ, 27 ಕೋಟಿ ಹಗರಣ ಮಾಡಿದಂಥವ್ರು ಯಾರು ಅಂತಕ್ಕಂಥದ್ದು ತನಿಖೆಯಿಂದ ಹೊರಗಡೆ ಬಂದಿದೆ. 64 ಎನ್ಕ್ವೈರಿ ಆಗಿದೆ, 68 ಆಗಿದೆ, 69 ಆಗಿದೆ. ಅವ್ರ ಪರ ನಿಂತಂಥವ್ರು ಯಾರು? ಅಕ್ರಮದ ಪರವಾಗಿ ನಿಂತಂಥವ್ರು ಯಾರು? ಅಕ್ರಮ ಮಾಡಿದಂಥವ್ರ ಪರವಾಗಿ ನಿಂತಂಥವ್ರು ಯಾರು?
ಅಂದ್ರೆ ಇದಕ್ಕೆ ಇದೇ ಕೋರ್ಟ್ ಗಮನಕ್ಕೆ ಏನಾದ್ರು ತರ್ತೀರಾ? ಯಾಕೆಂದ್ರೆ ಸಚಿವರೇ ಈ ಥರ ಹೇಳಿದ್ರು.
ನಾವೀಗಾಗಲೇ ಕೋರ್ಟ್ನಲ್ಲಿ ಚುನಾವಣೆ ಮುಂಚೆನೇ ನಾವು ಕೇಸನ್ನು ದಾಖಲೆ ಮಾಡಿದ್ದೀವಿ, ಅದಿನ್ನೂ ಮುಗ್ದಿಲ್ಲ. ಅದು ನೆಕ್ಸ್ಟು ಪುನಃ ಅದನ್ನ ಮುಂದುವರಿಸ್ತೀವಿ. ನಮ್ಮ ಕಾನೂನು ಹೋರಾಟ ನಿರಂತರವಾಗಿ ಮಾಡ್ತೀವಿ.
ಅಲ್ಲಲ್ಲ, ಈ ಹೇಳಿಕೆಯನ್ನ ಕೋರ್ಟ್ ಗಮನಕ್ಕೆ ತರ್ತೀರಾ?
ಈ ವಿಚಾರವನ್ನ ಇದು ಮಾಡ್ತಾರೆ.
100ಕ್ಕೆ 100 ಇವತ್ತೇನು ಸಹಕಾರ ಸಚಿವ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಈ ವಾದವನ್ನು ನಾವೀಗಾಗಲೇ ಮಂಡಿಸಿದ್ದೀವಿ ಕೋರ್ಟಲ್ಲಿ.
ಅದಕ್ಕೊಂದು ಪೂರಕವಾಗಿ
ನಾವು ಪೂರಕವಾಗಿ ಈಗ ನಾವು ಇದನ್ನು ಸಹ ನಾವು ಕೋರ್ಟ್ಗೆ ಸಲ್ಲಿಸ್ತೀವಿ.
ಈ ಸೆಷನ್ನಲ್ಲಿ ಏನಾದ್ರು ರೈಸ್ ಮಾಡ್ತೀರಾ?
ಟಾರ್ಗೆಟ್ ಬಗ್ಗೆ
ಈ ವಿಚಾರ ಸೆಷನಲ್ಲಿ ಏನಾದ್ರು ರೈಸ್ ಮಾಡ್ತೀರಾ?
ಈಗ ಸೆಷನಲ್ಲಿ ಭಾಳ ಸುದೀರ್ಘವಾಗಿ ಚರ್ಚೆ ನಡೀತು. ಕೋಆಪ್ರೇಟಿವ್ ಆ್ಯಕ್ಟ್ನ ಅಮೆಂಡ್ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಭಾಳ ಸುದೀರ್ಘವಾಗಿ ಚರ್ಚೆಗಳು ನಡೀತು. ಅದು ಈಗ 2 ಬಾರಿ ನಮ್ಮ ವಿಧಾನಸಭೆಗೂ ಬಂತು, ವಿಧಾನ ಪರಿಷತ್ಗೂ ಹೋಗಿತ್ತು, ಅದಾದ ನಂತರ ಗವರ್ನರ್ಗೂ ಹೋಗಿತ್ತು, ಪುನಃ ಗವರ್ನರಿಂದ ವಾಪಸ್ ಬಂತು, ಪುನಃ ಗವರ್ನರ್ಗೆ ವಾಪಸ್ ಕಳಿಸಿದ್ದಾರೆ. ಅದರಲ್ಲೊಂದು ಅಮೆಂಡ್ಮೆಂಟ್ ಮಾಡಿದರು. ಸರ್ಕಾರದ ಮೂರು ಮೂರು ಜನ ನಾಮಿನಿಗಳನ್ನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ ಸೇರಿಸಬೇಕು ಅಂತಕ್ಕಂಥದ್ದನ್ನ ಅಮೆಂಡ್ ಮಾಡೋಕ್ಕೆ ಹೊರಟಿದ್ರು. ಅಧಿವೇಶನದಲ್ಲಿ ಭಾಳ ಕೂಲಂಕುಷವಾಗಿ ಸುದೀರ್ಘವಾಗಿ 2 ದಿನಗಳ ಕಾಲ ಇದ್ರ ಬಗ್ಗೆ ಚರ್ಚೆ ನಡೆದಿದೆ. ನಾನು ಮುಂದಿನ ಬಾರಿನೂ ಸಹ ಸಹಕಾರ ಸಚಿವರಲ್ಲಿ ಈ ಪ್ರಶ್ನೆಯನ್ನು ಕೇಳ್ತೇನೆ. ಕಳೆದ 5 ಅಧಿವೇಶನಗಳಲ್ಲಿ ನಾನೇನು ಸಹಕಾರ ಸಂಘಗಳಿಗೆ ಸಂಬಂಧಪಟ್ಟಂತೆ, ನಮ್ಮ ಮೈಸೂರು ಜಿಲ್ಲಾ ಬ್ಯಾಂಕಿಗೆ ಸಂಬಂಧಪಟ್ಟಂತೆ ಕೇಳಿದಂಥ ಯಾವುದೇ ಪ್ರಶ್ನೆಗೆ ಮಾನ್ಯ ಸಹಕಾರ ಸಚಿವರು ಅಧಿವೇಶನದಲ್ಲಿ ಉತ್ತರವನ್ನು ಕೊಟ್ಟಿಲ್ಲ.
ಅಲ್ಲಲ್ಲ, ಈಗ ವೋಟರ್ ರೈಸ್ ಮಾಡಿರೋದ್ರ ಬಗ್ಗೆ ಕೇಳ್ತೀರಾ?
100ಕ್ಕೆ 100 ಮುಂದಿನ ಅಧಿವೇಶನದಲ್ಲಿ ಇದನ್ನು ನಾನು ಪ್ರಸ್ತಾಪ ಮಾಡ್ತೀನಿ.
ಈಗ ಟಾರ್ಗೆಟ್ ಬಗ್ಗೆ ಮಾತನಾಡಿದ್ರಿ, ಯಾರು ನೀವು ಟಾರ್ಗೆಟ್ ಸಿಎಂ ಅವರಿಗೆ, ಮತ್ತೆ ಯಾವ ಕಾರಣಕ್ಕೆ ಟಾರ್ಗೆಟ್ ಅಂತ?
ಅದನ್ನ ನನಗೆ ಗೊತ್ತಿಲ್ಲ, ನೀವು ಅದನ್ನು ಅವ್ರನ್ನೇ ಕೇಳಬೇಕು. ನನಗಂತೂ ಮುಖ್ಯಮಂತ್ರಿಗಳ ಬಗ್ಗೆ ಭಾಳ ವಿಶೇಷವಾದಂಥ ಗೌರವವನ್ನು ನಾವೆಲ್ಲ ಇಟ್ಕೊಂಡು, ನಾವಿನ್ನೂ ಭಾಳ ಕಿರಿಯ ಶಾಸಕರು, ಮೊದಲನೇ ಬಾರಿಗೆ ಆಯ್ಕೆಯಾಗಿರ್ತಕ್ಕಂಥವ್ರು, ಮಾನ್ಯ ಮುಖ್ಯಮಂತ್ರಿಗಳು 9 ಬಾರಿ ಆಯ್ಕೆಯಾಗಿರ್ತಕ್ಕಂಥವ್ರು, ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು, ಭಾಳ ವಿಶೇಷವಾದಂಥ ಗೌರವವನ್ನು ನಾವುಗಳೆಲ್ಲರೂ ಸಹ ಅವ್ರ ಮೇಲೆ ಇಟ್ಕೊಂಡಿದ್ದೀವಿ. ಅವ್ರು ಯಾಕೆ ನಮ್ಮನ್ನು ಟಾರ್ಗೆಟ್ ಮಾಡ್ತಾವ್ರೆ ಅಂತಕ್ಕಂಥ ವಿಚಾರ ನಮಗೆ ಗೊತ್ತಿಲ್ಲ. ಬಹುಶಃ ಅವ್ರನ್ನೇ ನೀವು ಈ ಪ್ರಶ್ನೆಯನ್ನು ಕೇಳಬೇಕು.
ಅಲ್ಲ, ನಮಗೆ ಸಿಗ್ತಾ ಇರ್ತಾರಲ್ಲ, ಅವ್ರನ್ನ ಕೇಳುವಂತ ಕೆಲಸ ಏನಾರು ಆಗುತ್ತಾ ಅಂತ, ಯಾಕೆ ಈ ತರ ಹಿಂಗಾಗಿದೆ ಅಂತೇಳಿ ವಿಶೇಷ ಆಸಕ್ತಿನ ವಹಿಸಿದ್ರಲ್ಲ, ತಾವೇನಾರು ಕೇಳ್ತೀರಾ ಅವ್ರನ್ನ ಭೇಟಿ ಮಾಡಿ ಈ ತರ ಅಂತ?
ಇದು ನಾನು ಯಾವತ್ತೂ ಸಹ ಈ ಯಾವುದೇ ವಿಚಾರಗಳನ್ನು ನಾನು ಮುಖ್ಯಮಂತ್ರಿಗಳ ಬಳಿ ಪ್ರಸ್ತಾಪ ಮಾಡಿಲ್ಲ, ಮಾಡೋದೂ ಇಲ್ಲ. ಯಾಕೆಂದರೆ ಅವ್ರ ಬಗ್ಗೆ ಭಾಳ ವಿಶೇಷವಾದಂಥ ಗೌರವ ನಮಗೆಲ್ಲರಿಗೂ ಸಹ ಇದೆ. ಆದರೆ ಟಾರ್ಗೆಟ್ ಮಾಡ್ತಕ್ಕಂಥ ವಿಚಾರ ಮೊದಲನೇ ಬಾರಿಗೆಲ್ಲ ಇದು. ಕಳೆದ ಬಾರಿ 2013ರಿಂದ 2018ರವರೆಗೆ ಮುಖ್ಯಮಂತ್ರಿಗಳು, ಮಾನ್ಯ ಇದೇ ಮುಖ್ಯಮಂತ್ರಿಗಳು ಅವತ್ತು ಸಹ ಮುಖ್ಯಮಂತ್ರಿ ಆಗಿದ್ದರು. 2015ರಲ್ಲಿ ನಡೆದಂಥ ಜಿಲ್ಲಾ ಸಹಕಾರಿ ಯೂನಿಯನ್ ಚುನಾವಣೆ, ಅವತ್ತು ಸಹ ಮುಖ್ಯಮಂತ್ರಿಗಳು ಹಸ್ತಕ್ಷೇಪವನ್ನು ಮಾಡಿ ಬಹಳ ದೊಡ್ಡ ಗೊಂದಲವನ್ನು ಉಂಟು ಮಾಡಿದರು. ಬಹುಶಃ ಮೈಸೂರು ಜಿಲ್ಲೆ ಅವ್ರ ತವರು ಜಿಲ್ಲೆ, ಸಹಕಾರಿ ಕ್ಷೇತ್ರ ಭಾಳ ವಿಸ್ತಾರವಾಗಿ ಬೆಳೆದ ಎರಡು ಜಿಲ್ಲೆ, ಮೈಸೂರು ಚಾಮರಾಜನಗರ ಜಿಲ್ಲೆ.
ಸಹಕಾರಿ ಬ್ಯಾಂಕು ನಾನು ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಭಾಳ ಚೆನ್ನಾಗಿ ಕೆಲಸ ಮಾಡಿದೆ. ಅದು ಮುಖ್ಯಮಂತ್ರಿಗಳ ಗಮನಕ್ಕೂ ಸಹ ಇದೆ ಅಂತಕ್ಕಂಥದ್ದು ನನ್ನ ಭಾವನೆ. ಇವತ್ತು ಅವ್ರ ಬಳಿ ಪ್ರಶ್ನೆ ಮಾಡ್ತಕ್ಕಂಥ ಅಷ್ಟು ದೊಡ್ಡ ಸ್ಥಾನಕ್ಕೆ ನಾನು ಬೆಳೆದಿಲ್ಲ, ನಾನಿನ್ನೂ ಭಾಳ ಚಿಕ್ಕವನು. ನಾನು ಅವ್ರನ್ನೇನು ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ. ಅಧಿವೇಶನದಲ್ಲಿ ನನ್ನ ಶಾಸಕನಾಗಿ, ಒಬ್ಬ ಸಹಕಾರಿಯಾಗಿ, ಸಹಕಾರಿ ಕ್ಷೇತ್ರವನ್ನು ದಯಮಾಡಿ ಉಳಿಸಿ, ಸಹಕಾರಿ ಕ್ಷೇತ್ರದಲ್ಲಿ ಯಾರ್ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅವ್ರು ಯಾರಿಗೂ ತೊಂದರೆ ಕೊಡಬೇಡಿ, ಅವರ ಮುಕ್ತವಾಗಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತೀನಿ.
ರಾಜಣ್ಣ ಅವ್ರಿಗೆ ಯಾವ ಮಾರಲ್ ರೈಟ್, ರಾಜಣ್ಣ ಅವ್ರಿಗೆ ಯಾವ ಮಾರಲ್ ರೈಟ್ಸ್ ಉಳಿದಿದೆ ಈಗ?
ನಾನು
ರಾಜಣ್ಣ ಅವ್ರಿಗೆ ಯಾವ ಮಾರಲ್ ರೈಟ್ಸ್ ಉಳಿದಿದೆ ಸಹಕಾರಿಯಾಗಿ ಮುಂದುವರೆದು?
ಹೇಳಿದ್ನಲ್ಲ, ಸುದೀರ್ಘವಾಗಿ ಹೇಳ್ತೀನಿ ಈಗ, ಸುದೀರ್ಘವಾಗಿ 40 ವರ್ಷಗಳ ಕಾಲ ಸಹಕಾರ ರಂಗದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥವ್ರು ಮಾನ್ಯ ಸಹಕಾರ ಸಚಿವರು.
ಅಲ್ಲ, ಮಾರಲ್ ರೈಟ್ಸ್ ಇದೆಯಾ ಈ ತರ ಹೇಳಿದ್ಮೇಲೂ?
ಅವ್ರಿಗೆ ಸಹಕಾರ ಕ್ಷೇತ್ರದಲ್ಲಿ ಅಗಾಧವಾದಂಥ ಅನುಭವ ಇದೆ. ಅವರು ಈ ರೀತಿಯಾದಂಥ ತಿಳುವಳಿಕೆಯನ್ನು, ಮಾರ್ಗದರ್ಶನವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ ಅಂತ ಹೇಳಿದ್ರೆ ಬಹುಶಃ ಅವ್ರಿಗೆ ಎಲ್ಲಿ ಮಾರಲ್ ರೈಟ್ಸ್ ಉಳಿದಿದೆ? ಅವ್ರು ಹೇಳ್ತಾರೆ ಮುಖ್ಯಮಂತ್ರಿಗಳಿಗೂ ಕೋಆಪ್ರೇಷನ್ ಗೊತ್ತಿಲ್ಲ, ಮಂತ್ರಿಗಳಿಗೂ ಕೋಆಪ್ರೇಷನ್ ಗೊತ್ತಿಲ್ಲ, ನಾನೇ ಮಾಡಿಕೊಟ್ಟೆ, ನಾನೇ ಸ್ವತಃ ಮಾಡಿಕೊಟ್ಟೆ, ಅದರಿಂದ ಒಂದೊಂದು ಹೋಟೆಲ್ ಗೆಲ್ತಾರೆ ಅಂತಂದು ಅವರೇ ಪ್ರಸ್ತಾಪ ಮಾಡಿಬಿಟ್ಟಿದ್ದಾರೆ. ಬಹುಶಃ ನೈತಿಕವಾಗಿ ಅವರು ಯೋಚನೆ ಮಾಡಬೇಕಾಗಿತ್ತು. ನಾನು ಒಬ್ಬ ಸಹಕಾರಿ, ಹಿಂದೆ ಹಲವಾರು ಸರ್ಕಾರಗಳು ಬಂದಿದ್ದಾವೆ, ಹಿಂದೆ ಸಾಕಷ್ಟು ಸರ್ಕಾರಗಳು ಬಂದಿದ್ದಾವೆ, ಹೋಗಿದ್ದಾವೆ. ನಾನು ಸಹಕಾರಿ ಕ್ಷೇತ್ರಕ್ಕೆ ಬಂದು ಈಗ 13 ವರ್ಷ ಆಗಿದೆ. ನಾನು ಆಗ ಬಂದಂಥ ಸಂದರ್ಭದಲ್ಲಿ BJP ಸರ್ಕಾರ ಇತ್ತು, ನಾನು ಫಸ್ಟ್ ಟೈಮ್ ಸಹಕಾರ ಕ್ಷೇತ್ರಕ್ಕೆ ಬಂದಾಗ. ಅದಾದ ನಂತರ ಪುನಃ ಕಾಂಗ್ರೆಸ್ ಸರ್ಕಾರ ಬಂದಿತ್ತು, ಅದಾದ ನಂತರ BJP ಸರ್ಕಾರ, ಕುಮಾರಣ್ಣವರ ಮೈತ್ರಿ ಸರ್ಕಾರ, ಈ ರೀತಿ ಹಲವಾರು ಸರ್ಕಾರಗಳಲ್ಲಿ ನಾನು ಸಹಕಾರಿ ಕ್ಷೇತ್ರವನ್ನು ನೋಡಿದ್ದೇನೆ. ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬರುತ್ತೆ ಅವಾಗೆಲ್ಲವೂ ಸಹ ದ್ವೇಷದ ರಾಜಕಾರಣವನ್ನು ಮಾಡಲಿಕ್ಕೆ ಒಂದು ಮುನ್ನುಡಿಯನ್ನು ಬರೀತಾರೆ.
ಸರ್, ರಾಜೀನಾಮೆ.
ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಸುಮಾರು 26,000 ಕೋಟಿ ಸಾಲ ಮನ್ನಾ ಮಾಡಿದ್ರು. ಯಾವ ಪಕ್ಷ ನೋಡಲಿಲ್ಲ, ಯಾವ ಜಾತಿ ನೋಡಲಿಲ್ಲ, ಯಾವ ಧರ್ಮ ನೋಡಲಿಲ್ಲ, ಯಾವುದೇ ಸಹಕಾರಿಗಳಿಗೆ ದ್ವೇಷವನ್ನು ಮಾಡಿಲ್ಲ, ಅವ್ರ ವಿರುದ್ಧವಾಗಿ ಟಾರ್ಗೆಟ್ ಮಾಡಿ ಕೆಲಸವನ್ನು ಮಾಡಿಲ್ಲ. ಇವತ್ತು ಬೇರೆ ಬೇರೆ ಸರ್ಕಾರಗಳಲ್ಲಿ, ಕಳೆದ ಬಾರಿ BJP ಸರ್ಕಾರದಲ್ಲೂ ಸಹ ನಾವೆಲ್ಲರೂ ಸಹಕಾರಿಗಳು ಕೋವಿಡ್ ಸಂದರ್ಭದಲ್ಲಿ DCC ಬ್ಯಾಂಕ್ನಿಂದ ಅದ್ಭುತವಾದಂಥ ಕೆಲಸವನ್ನು ಮಾಡಿದ್ವಿ. ST ಸೋಮಶೇಖರ್ರವರು ಸಹಕಾರ ಸಚಿವರಾಗಿದ್ದರು, ಅವರು ಸಹ ಯಾರೂ ಹಸ್ತಕ್ಷೇಪವನ್ನು ಮಾಡಿಲ್ಲ ಸಹಕಾರಿ ಕ್ಷೇತ್ರದಲ್ಲಿ. ಬಹುಶಃ ರಾಜಣ್ಣ ಅವರಿಂದ ನಾವು ಇದನ್ನು ನಿರೀಕ್ಷೆ ನಾವು ಮಾಡಿರಲಿಲ್ಲ.
ಆ ನೈತಿಕ ಹೊಣೆ ಹೊತ್ತು ಅವರ ರಾಜೀನಾಮೆಗೆ ಏನಾದ್ರು ಆಗ್ರಹಿಸ್ತಾರೆ?
ನಾನು ರಾಜೀನಾಮೆ ಕೇಳೋಷ್ಟು ದೊಡ್ಡವನಲ್ಲ. ನೈತಿಕತೆ ಬಂದಂಥ ಸಂದರ್ಭದಲ್ಲಿ ಅವರವರ ಆತ್ಮಸಾಕ್ಷಿಗೆ ಅನುಗುಣವಾಗಿ ಅವರೆಲ್ಲರೂ ಸಹ ಕೆಲಸ ಮಾಡಬೇಕು.
ಸರ್, ಇಂಥ ಬೆಳವಣಿಗೆ ಸಹಕಾರಿ ಕ್ಷೇತ್ರಕ್ಕೆ ಎಷ್ಟು ಅಪಾಯಕಾರಿ ಅಂತ ಅನ್ಸುತ್ತೆ ಮುಂದಿನ ದಿನಗಳಲ್ಲಿ? ಯಾಕಂದ್ರೆ ಅವ್ರವ್ರ ಸರ್ಕಾರ ಬಂದು ಅವ್ರವ್ರ ಪರವಾಗಿರುವಂತವ್ರು ಮಾಡ್ಕೋಬೇಕು ಅಂದ್ರೆ ಎಷ್ಟು ಅಪಾಯಕಾರಿ ಆಗುತ್ತೆ ಸಹಕಾರ ಕ್ಷೇತ್ರಕ್ಕೆ?
ಸಹಕಾರಿ ಕ್ಷೇತ್ರ ಇವತ್ತೇನು ಕಳೆದ ಬಾರಿ ಅಮೆಂಡ್ಮೆಂಟ್ ಮಾಡಬೇಕು ಅಂತ ಇದೇ ಸರ್ಕಾರ ಕಳೆದ ಬಾರಿ ಅಧಿವೇಶನದಲ್ಲಿ ಚರ್ಚೆಯನ್ನು ಮಾಡಿದರು. ವೈದ್ಯನಾಥನ್ ವರದಿ 2008ರಲ್ಲಿ ಇದೇ ಮನಮೋಹನ್ ಸಿಂಗ್ರವರ UPA ಸರ್ಕಾರ ಸುಮಾರು 800 ಕೋಟಿಯಷ್ಟು ಹಣವನ್ನು ನಮ್ಮ ರಾಜ್ಯದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ ಕೊಟ್ಟಿದ್ದಾರೆ. ಕೊಟ್ಟಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ರಾಜಕೀಯ ಹಸ್ತಕ್ಷೇಪ ಇರಬಾರ್ದು, ಸ್ವಾಯತ್ತತೆಯಿಂದ ಅವ್ರ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ವೈದ್ಯನಾಥನ್ ವರದಿ ಜಾರಿಗೆ ತಂದು ಟ್ರೈಪಾರ್ಟೈಟ್ ಅಗ್ರಿಮೆಂಟ್ ಆಗಿದೆ. ರಾಜ್ಯ ಸರ್ಕಾರ, ನಬಾರ್ಡು, ಕೇಂದ್ರ ಸರ್ಕಾರ ಮೂರು ಜನ ಸೇರಿ ಟ್ರೈಪಾರ್ಟೈಟ್ ಅಗ್ರಿಮೆಂಟ್ ಆಗಿದೆ. ನಾವೆಲ್ಲೂ ಸಹ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ ಹಸ್ತಕ್ಷೇಪವನ್ನು ಮಾಡಲ್ಲ, ಸರ್ಕಾರದಿಂದ ನಾಮಿನಿಗಳನ್ನು ಹಾಕಲ್ಲ ಅಂತಕ್ಕಂಥ ಭಾಳ ಸ್ಪಷ್ಟವಾದಂಥ ಅಗ್ರಿಮೆಂಟ್ ಇದೆ. ಅದನ್ನೂ ಸಹ ಉಲ್ಲಂಘನೆ ಮಾಡಿಬಿಟ್ಟು ಅದನ್ನು ರಾಜ್ಯಪಾಲರಿಗೆ ಕಳಿಸ್ಕೊಟ್ಟಿದ್ರು ಆ್ಯಕ್ಟ್ ಅಮೆಂಡ್ ಮಾಡೋಕ್ಕೆ, ನಾವು ಮೂರು ಮೂರು ಜನ ನಾಮಿನಿಗಳಾಗ್ತೀವಿ ಅಂತ. ಭಾಳ ದೊಡ್ಡ ಅಪಾಯವನ್ನು ಈ ರಾಜ್ಯ ಸರ್ಕಾರ ಸಹಕಾರಿ ಕ್ಷೇತ್ರಕ್ಕೆ ತಂದೊಡ್ತಾ ಇರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದೆ. ನಮ್ಮ DCC bank ಯಾವ ಪರಿಸ್ಥಿತಿಗೆ ಹೋಗಿದೆ ಅಂತ ಹೇಳಿದ್ರೆ, ಕಳೆದ 1.5 ವರ್ಷಗಳಿಂದ ಒಂದೇ ಒಂದು ಹೊಸ ರೈತರಿಗೆ, ಅಂದರೆ ಸಾಲವನ್ನು ತೆಗೆದುಕೊಳ್ಳದೆ ಇರ್ತಕ್ಕಂಥ ರೈತರಿಗೆ 1 ರೂಪಾಯಿ ಸಾಲವನ್ನು ಕೊಟ್ಟಿಲ್ಲ ಕಳೆದ 1.5 ವರ್ಷದ ಅವಧಿಯಲ್ಲಿ. ನನ್ನ ಅವಧಿಯಲ್ಲಿ 45,000 ಜನ ರೈತರಿಗೆ ಏನು ಸಾಲವನ್ನು ಕೊಡ್ತಿದ್ರು ಅದನ್ನು 1.5 ಲಕ್ಷ ರೈತರಿಗೆ ನಾವು 5 ವರ್ಷದ ಅವಧಿಯಲ್ಲಿ ಕೊಟ್ಟಿದ್ದೀವಿ. ನಾನು ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ 370 ಕೋಟಿ ರೂಪಾಯಿ ಡೆಪಾಸಿಟ್ ಇತ್ತು. ನಾನು ಇಳಿಯೋ ಸಂದರ್ಭದಲ್ಲಿ 1,000 ಕೋಟಿ ಡೆಪಾಸಿಟ್ ಇತ್ತು. ಇವತ್ತು 900 ಕೋಟಿಗೆ ಇಳಿದಿದೆ. ನಬಾರ್ಡಿಂದ 425 ಕೋಟಿ ತಂದಿದ್ದೆ ಸಾಲವನ್ನು ನಾನು 4.4%ಅಲ್ಲಿ, ಇವತ್ತು 175 ಕೋಟಿಗೆ ಬಂದು ಇಳಿದಿದೆ. ರಾಜ್ಯ ಸರ್ಕಾರಕ್ಕೆ ಕಣ್ಣು ಕಾಣಿಸ್ತಾ ಇಲ್ವಾ? ಇದು ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಅಲ್ವಾ? ಇವತ್ತು ರೈತರಿಗೆ ಸಾಲ ಸಿಗದೇ ಇರ್ತಕ್ಕಂಥ ವ್ಯವಸ್ಥೆ ನಿಮ್ಗೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ನಾನೊಬ್ಬ ಶಾಸಕನಾಗಿ, ಮಾಜಿ ಜಿಲ್ಲಾ ಬ್ಯಾಂಕ್ನ ಅಧ್ಯಕ್ಷನಾಗಿ ನಮ್ಮ DCC bank ಮುಂದೆ ಹೋಗಿ ಕೂತು ಸ್ಟ್ರೈಕ್ ಮಾಡಿ ರೈತರಿಗೆ ಸಾಲವನ್ನು ಕೊಡಿಸ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಚುನಾವಣೆಗಿಂತ ನಿಮಗೆ ಚುನಾವಣೆ ಮುಖ್ಯನಾ ಇಲ್ಲ ರೈತರ ಕಲ್ಯಾಣ ಮುಖ್ಯನಾ ಅಂತಕ್ಕಂಥದ್ದನ್ನ ನಾನು ಭಾಳ ಸ್ಪಷ್ಟವಾಗಿ ಒಂದು ಪ್ರಶ್ನೆನ ಕೇಳಬೇಕು. DCC ಬ್ಯಾಂಕ್ಗೆ ಅನುದಾನ ಕೊಡಿ. ಇವತ್ತು ನಬಾರ್ಡಿಂದ 48% ಕಡಿಮೆ ಆಗಿದೆ. ಆ 48% ರಾಜ್ಯ ಸರ್ಕಾರದಿಂದ ತುಂಬಿಕೊಡಿ. ಯಾರು ಕೊಡ್ತಾರೆ? ನಮ್ಮ ರೈತರಿಗೆ ತಾನೇ ಕೊಡ್ತಾ ಇರೋದು ಸಾಲವನ್ನು. ಕೇಂದ್ರ ಸರ್ಕಾರ ಎಲ್ಲದಕ್ಕೂ ಕೇಂದ್ರ ಸರ್ಕಾರದ ಕಡೆ ಕೈ ತೋರಿಸ್ತೀರಿ. ನಮ್ಮ ರಾಜ್ಯದ ರೈತರಿಗೆ ತಾನೇ ಸಿಗ್ತಾ ಇರೋದು. ಕೊಡಿ 48%, 2,600 ಕೋಟಿ ಕೊಡಿ ರಾಜ್ಯ ಸರ್ಕಾರದಿಂದ. ಗ್ಯಾರಂಟಿಗೆ 56,000 ಕೋಟಿಯನ್ನು ಕೊಡ್ತಾ ಇರ್ತಕ್ಕಂಥವ್ರು ನಮ್ಮ ರೈತರಿಗೆ ಉಚಿತವಾಗಿ ಏನು ಕೊಡಬೇಡಿ, ಸಾಲ ಕೊಡ್ತಕ್ಕಂಥದ್ದು. ನಮ್ಮ ರೈತರು ಪ್ರಾಮಾಣಿಕವಾಗಿ ವಾಪಸ್ ಕಟ್ತಾರೆ ಸಾಲ. 2,600 ಕೋಟಿ ಸಾಲ ಕೊಡಿ, ಉಚಿತವಾಗಿ ಕೊಡಿ ಅಂತ ಯಾವ ರೈತರು ಕೇಳ್ತಾ ಇಲ್ಲ.
ಇವತ್ತು ಗ್ಯಾರಂಟಿ ಸ್ಕೀಮ್ಗಳು 56,000 ಕೋಟಿಯನ್ನು ಕೊಡ್ತಾ ಇದ್ದೀರಿ, ಉಚಿತವಾಗಿ ಕೊಡ್ತಾ ಇದ್ದೀರಿ, ನಿಮ್ಗೆ ವಾಪಸ್ ಬರ್ತಕ್ಕಂಥದ್ದಲ್ಲ. ನೀವು ರೈತರಿಗೆ ಸಹಾಯ ಮಾಡಬೇಕು, ರೈತರ ಪರವಾದ ಸರ್ಕಾರವನ್ನು ನಡೆಸಬೇಕು ಅಂದರೆ 2,600 ಕೋಟಿ ನಬಾರ್ಡಿಂದ ಏನು ಕಟ್ಟಾಗಿದೆ ಅದನ್ನ ದಯಮಾಡಿ ರಾಜ್ಯ ಸರ್ಕಾರದಿಂದ ಭರಿಸಿ. ಈ ರಾಜಕಾರಣವನ್ನು ಬದಿಗೊತ್ತಿ ನಮ್ಮ ರೈತರನ್ನ ಉಳಿಸಿ, ನಮ್ಮ ಸಹಕಾರ ಸಂಸ್ಥೆಗಳನ್ನ ಉಳಿಸಿ ಅಂತಕ್ಕಂಥ ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೀನಿ. ದಯಮಾಡಿ ಮುಂದಿನ ದಿನಗಳಲ್ಲಿ ಇದು ನಾನಿನ್ನೂ ಒಬ್ಬ ಮೊದಲನೇ ಬಾರಿಗೆ ಆಯ್ಕೆಯಾಗಿರ್ತಕ್ಕಂಥ ಶಾಸಕ, ಸಹಕಾರಿ ಕ್ಷೇತ್ರದಲ್ಲಿ ಒಂದು ದಶಕದ ಅನುಭವ ಇದ್ದರೂ ಸಹ ಇನ್ನು ಮುಂದೆ ನಾವು ಯಾವ ರೀತಿ ಸಹಕಾರಿ ರಂಗವನ್ನು ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥದ್ದಕ್ಕೆ ಯಾವ ರೀತಿ ಮುನ್ನುಡಿಯನ್ನು ಹಾಕ್ಕೊಡ್ಬೇಕು ಅಂತಕ್ಕಂಥದ್ದು ದಯಮಾಡಿ ಯೋಚನೆ ಮಾಡಿ. ನಮ್ಮಂಥ ಯುವ ಸಹಕಾರಿಗಳನ್ನ ಮುಂದಿನ ದಿನಗಳಲ್ಲಿ ತಪ್ಪು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಡಿ. ನೀವು ಹಾಕ್ಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಡೀತಕ್ಕಂಥ ಪರಿಸ್ಥಿತಿಯನ್ನು ತಂದೊಡ್ಡಬೇಡಿ. ಪಾರದರ್ಶಕವಾಗಿ ಸಹಕಾರಿ ಕ್ಷೇತ್ರವನ್ನು ಉಳಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡಿ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಬಯಸ್ತೇನೆ.
ಸರ್, ಇದ್ರ ಆಚೆಗೆ ಈಗ ನಿಖಿಲ್ ಕುಮಾರಸ್ವಾಮಿ ರಾಜ್ಯ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಏನು ಮೈಸೂರು ಕಡೆಗೆ ಯಾವಾಗ ಹೇಗೆ ನಡೀತಾ ಇದೆ?
ರಾಜ್ಯ ಪ್ರವಾಸ ಇವತ್ತು ಭಾಳ ನಾವೆಲ್ಲರೂ ಸಹ ನೋಡ್ತಾ ಇದ್ದೇವೆ. ಕಾರ್ಯಕರ್ತರು ಇವತ್ತು ರಾಜ್ಯ ಪ್ರವಾಸವನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣ ಅವರು ಪಕ್ಷದ ಸಂಘಟನೆಯನ್ನು ಮಾಡಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಈಗ ನಿಖಿಲ್ ಅವರು, ಕುಮಾರಣ್ಣ ಅವರು ಕೇಂದ್ರ ಸರ್ಕಾರದಲ್ಲಿದ್ದಾರೆ, ಒತ್ತಡ ಜಾಸ್ತಿ ಇದೆ, ಎರಡೂ ದೊಡ್ಡ ದೊಡ್ಡ ಖಾತೆಗಳಿಗೆ ಅವರ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ನಿಖಿಲ್ರವರು ಇವತ್ತು ಇಡೀ ರಾಜ್ಯವನ್ನು ಸುತ್ತಿ ಇವತ್ತು ಪಕ್ಷವನ್ನು ಕಟ್ಟಬೇಕು ಅಂತಕ್ಕಂಥ ನಿರ್ಧಾರವನ್ನು ಮಾಡಿದ್ದಾರೆ. ಎಲ್ಲ ಕಡೆ ಹೋದಂಥ ಎಲ್ಲ ಕಡೆಯೂ ಸಹ ಭಾಳ ಅದ್ಭುತವಾದಂಥ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರುಗಳು ಅವ್ರ ಜೊತೆ ಇಂಟ್ರಾಕ್ಷನ್ ಮಾಡ್ತಾ ಇದ್ದಾರೆ. ಭಾಳ ಉತ್ತಮವಾದಂಥ ಪ್ರತಿಕ್ರಿಯೆ ಇದೆ. ಮೈಸೂರಿಗೆ ಆಗಸ್ಟ್ ತಿಂಗಳಲ್ಲಿ ಡೇಟ್ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಅಲ್ಲಿಗೆ ರಾಜ್ಯಾಧ್ಯಕ್ಷ ಆಗೋದು ಖಚಿತನಾ ನಿಖಿಲ್?
ಅವರು ಎಲ್ಲಿಯೂ ಸಹ ರಾಜ್ಯಾಧ್ಯಕ್ಷರಾಗ್ತೀವಿ ಅಂತಕ್ಕಂಥ ಮಾತನ್ನು ಎಲ್ಲಿಯೂ ಸಹ ಅವರು ಹೇಳಿಲ್ಲ, ದೇವೇಗೌಡ ಅಪ್ಪಾಜಿಯವರು ಸಹ ಹೇಳಿಲ್ಲ, ಕುಮಾರಣ್ಣ ಅವರು ಸಹ ಹೇಳಿಲ್ಲ. ನಮ್ಮ ಕಾರ್ಯಕರ್ತರು, ನಮ್ಮ ಶಾಸಕರುಗಳು ನಿಖಿಲ್ರವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅಂತಕ್ಕಂಥ ಮನವಿಯನ್ನು ನಾವೆಲ್ಲ ಸೇರಿ ಮಾಡ್ತಾ ಇದ್ದೇವೆ. ಕುಮಾರಣ್ಣವರಾಗಲಿ, ದೊಡ್ಡವರಾಗಲಿ, ನಿಖಿಲ್ ಅವರಾಗಲಿ ಎಲ್ಲಿಯೂ ಸಹ ನಾನು ರಾಜ್ಯಾಧ್ಯಕ್ಷ ಆಗ್ತೀವಿ, ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದೆ.
ಅಲ್ಲಿಗೆ ರಾಜ್ಯಾಧ್ಯಕ್ಷ ನಿಖಿಲ್ ಆದರೆ ಮಾತ್ರ ಪಾರ್ಟಿ ಉಳಿಯೋದು ಸಾಧ್ಯನಾ ಅಂತ ನಾನು.
ಈಗ ರಾಜ್ಯಾಧ್ಯಕ್ಷರು ಯಾರಾಗಬೇಕು ಅಂತಕ್ಕಂಥ ಪ್ರಶ್ನೆ ಬಂದಂಥ ಸಂದರ್ಭದಲ್ಲಿ ನಮ್ಮೆಲ್ಲರ ಒತ್ತಾಯ ನಿಖಿಲ್ ಅವರು ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ. ಇವತ್ತು ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು ಕಟ್ಟಿರ್ತಕ್ಕಂಥ ಪಕ್ಷ, ಕುಮಾರಣ್ಣ ಅವರು ಅದನ್ನ ಉಳಿಸಿ ಬೆಳೆಸ್ಕೊಂಡು ಇಲ್ಲಿ ತನಕ ಕಾಪಾಡ್ಕೊಂಡು ಬಂದಿರತಕ್ಕಂಥ ಪಕ್ಷ. ರಾಜ್ಯದಲ್ಲಿ ಹಲವಾರು ಜನರು ಇವತ್ತು ಪ್ರಾದೇಶಿಕ ಪಕ್ಷಗಳನ್ನು ಮಾಡಿರೋದನ್ನೂ ನೋಡಿದ್ದೇವೆ, ಪ್ರಾದೇಶಿಕ ಪಕ್ಷಗಳ ಪರಿಸ್ಥಿತಿ ಏನಾಗಿದೆ ಅಂತಕ್ಕಂಥದ್ದು ಸಹ ನಾವು ನೋಡಿದ್ದೇವೆ. ಉಳಿದಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷ ಉಳಿದಿರ್ತಕ್ಕಂಥದ್ದು ಒಂದೇ, ಅದು JDS. ಅದನ್ನ ಉಳಿಸಿರ್ತಕ್ಕಂಥವ್ರು ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣ ಅವರು. ಅದನ್ನು ಮುಂದುವರ್ಸ್ಕೊಂಡು ಹೋಗಿ ಅಂತಕ್ಕಂಥ ಮನವಿಯನ್ನು ನಾವು ನಿಖಿಲ್ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದೇವೆ.
ನೀವು ಒಂದು ಕಡೆಯಲ್ಲಿ ಪಾರ್ಟಿ ಕಟ್ತಿದ್ದೀರಿ, ಮತ್ತೊಂದು ಕಡೆಯಲ್ಲಿ ನಿಮ್ಮ ತಂದೆಯವರೇ ಕಾಂಗ್ರೆಸ್ ಹತ್ತತ್ರ ಹೋಗ್ತಾ ಇದ್ದಾರೆ. ಯಾಕೆ ಅವ್ರನ್ನ ಕನ್ವಿನ್ಸ್ ಮಾಡಕ್ ಆಗ್ತಾ ಇಲ್ಲ ನಿಮಗೆ?
ಈಗ ನಾವೆಲ್ಲರೂ ಸಹ ಗಮನಿಸಿ, ನಾನು ಮೊದಲನೇ ಬಾರಿಗೆ ಆಯ್ಕೆಯಾಗಿರ್ತಕ್ಕಂಥದ್ದು. ಕಳೆದ ಬಾರಿ ಭಾಳಷ್ಟು ಬೆಳವಣಿಗೆಗಳು ನಿಮ್ಮೆಲ್ಲರಿಗೂ ಸಹ ಗೊತ್ತಿದೆ, ಏನೇನು ಬೆಳವಣಿಗೆಗಳಾಯಿತು, ಏನೇನಾಯಿತು. ಇವತ್ತು ನಾನು ಮೊದಲನೇ ಬಾರಿಗೆ ಶಾಸಕನಾಗಿ JDS ಪಕ್ಷದಿಂದ ಆಯ್ಕೆಯಾಗಿದ್ದೀನಿ. JDS ಪಕ್ಷದಿಂದ ಆಯ್ಕೆಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನು ಜನ ಗಮನಿಸ್ತಾ ಇರ್ತಾರೆ. ಇವತ್ತು ಮೊದಲನೇ ಬಾರಿಗೆ ಆಯ್ಕೆಯಾಗಿರ್ತಕ್ಕಂಥ ಒಬ್ಬ ಶಾಸಕ ತನ್ನ ಏನು ಜನ ಆಶೀರ್ವಾದವನ್ನು ಮಾಡಿ ಗೆಲ್ಲಿಸ್ಕೊಟ್ಟಿದ್ದಾರೆ, ಅವನು ಯಾವ ರೀತಿ ನಡ್ಕೊಳ್ತಾನೆ, ಯಾವ ರೀತಿ ಜನರ ಮಧ್ಯೆ ಭಾವನೆಯನ್ನು ವ್ಯಕ್ತಪಡಿಸ್ತಾನೆ, ಅದನ್ನೆಲ್ಲವನ್ನೂ ಸಹ ಭಾಳ ಜನ ಇವತ್ತು ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಜನಗಳ ಆಶಯದಂತೆ ನಾನು JDS ಪಕ್ಷದಲ್ಲಿ ಮುಂದುವರಿತಾ ಇದ್ದೀನಿ. ನಮ್ಮ ತಂದೆಯವ್ರಿಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಅಸಮಾಧಾನ ಇರ್ತಕ್ಕಂಥದ್ದು ನಮಗೆಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥ ವಿಚಾರ. ಪಕ್ಷದಿಂದ ಸ್ವಲ್ಪ ದೂರ ಇದ್ದಾರೆ. ಆದರೂ ಸಹ ಕುಮಾರಣ್ಣವರು, ದೊಡ್ಡವರು ಎಲ್ಲರೂ ಸಹ ಸಮಸ್ಯೆನ ಬಗೆಹರಿಸ್ತೀವಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ನೋಡ್ಕಾದ್ ನೋಡಿ.
ಅಲ್ಲ, ನೀವು ಕನ್ವಿನ್ಸ್ ಮಾಡಕ್ ಆಗ್ತಾ ಇಲ್ವಾ ಅಂತ.
ಆ ವಿಚಾರ ಆಮೇಲೆ ಚರ್ಚೆ ಮಾಡ್ತೀನಿ, ಅದು ಇಲ್ಲಿ ಚರ್ಚೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಉಳಿಸ್ಕೊತೀರಾ ನಿಮ್ಮ ತಂದೆಯವ್ರನ್ನ ಉಳಿಸ್ಕೊತೀರಾ ಅಂತ JDS ಅಲ್ಲೇ ನಿಮ್ಮ ತಂದೆಯವ್ರನ್ನ JDS ಅಲ್ಲೇ ಉಳಿಸ್ಕೊತೀರಾ ಅಂತ.
ನೀವು ಉಳಿಸ್ಕೊತೀರಾ ಸರ್ ಅಂತ, ತಂದೆಯವ್ರನ್ನ ಉಳಿಸ್ಕೊತೀರಾ ಅಂತ?
ಈಗ ಅದು ನನ್ನ ಮನೆಯ ವಿಚಾರ ಆಗಿದ್ರೆ ನಾನು ಹೇಳ್ಬೋದಾಗಿತ್ತು, ಇದು ಪಕ್ಷದ ವಿಚಾರ. ಇದಕ್ಕೆ ಸೂಕ್ತವಾದಂಥ ಉತ್ತರವನ್ನು ಕೊಡಬೇಕಾದಂಥವ್ರು ದೊಡ್ಡವರು, ಅದಕ್ಕೆ ಪಕ್ಷ ದೊಡ್ಡವರು ಎಲ್ಲ ಸೇರಿ ಸೂಕ್ತವಾದಂಥ ತೀರ್ಮಾನ ತೆಗೆದುಕೊಳ್ತಾರೆ.
ಅಲ್ಲ ಸರ್, ನೀವು ಒಂದ್ ಕಡೆ, ನಿಮ್ಮ ತಂದೆಯವ್ರ ಕಡೆ ಒಂದ್ ಕಡೆ ಹೋದಾಗ ನಿಮಗೆ ಅದು ಎಫೆಕ್ಟ್ ಆಗಲ್ವ ಸರ್ ಫ್ಯೂಚರಲ್ಲಿ ಅಂತ?
ನಾನು ಆಗಲೇ ಹೇಳಿದೆ, ನಾನು ಹೇಳ್ತಕ್ಕಂಥದ್ದು ನಾನು ಮೊದಲನೇ ಬಾರಿಯ ಶಾಸಕ, ಮೊದಲನೇ ಬಾರಿ ಗೆದ್ದಿದ್ದೀನಿ. ಜನ ನನ್ನ ನಡೆಯನ್ನು ಗಮನಿಸ್ತಾ ಇದ್ದಾರೆ. ಮೊದಲನೇ ಬಾರಿ ಗೆದ್ದಿದ್ದಾನೆ JDS ಪಕ್ಷದಿಂದ, ಏನು ಮಾಡ್ತಾನೆ, ಬೇರೆ ಪಕ್ಷಕ್ಕೆ ಹೋಗ್ಬಿಡ್ತಾನ, ಇದೇ ಪಕ್ಷದಲ್ಲಿ ಇರ್ತಾನ, ಇಲ್ಲ ಏನು ನಡೆ ತೆಗೆದುಕೊಳ್ತಾನ ಅಂತಕ್ಕಂಥ ಒಂದು ಏನು
ಅಲ್ಲ
ಜನರ ಒಂದು ನಿರೀಕ್ಷೆ. ಜನರು ನಮ್ಮನ್ನು ಈ ಇವತ್ತು ರಾಜಕಾರಣಿಗಳನ್ನೆಲ್ಲರನ್ನೂ ಸಹ ಇದಕ್ಕೆ ಕೆಳಗಡೆ ನೋಡ್ತಾ ಇದ್ದಾರೆ, ದುರ್ಬೀನ್ ಹಾಕೊಂಡು ನೋಡ್ತಾವ್ರೆ ಏನೇನು ಮಾಡ್ತಾರೆ ಇವರು ಅಂತ. ಆ ಸಂದರ್ಭದಲ್ಲಿ ನಾನು JDS ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ, ಶಾಸಕನಾಗಿ ನಾನು ಮುಂದುವರಿತೀನಿ.
ಅಲ್ಲ, ಅದೇ ಅದಕ್ಕೋಸ್ಕರ ಈ ಪ್ರಶ್ನೆ ಕೇಳ್ತಾ ಇರೋದು. ತಂದೆ ಜೊತೆ ಕಾಂಗ್ರೆಸ್ ಗಿಂಗ್ರೆಸ್ ಕಡೆ ಹರೀಶ್ ಗೌಡ್ರು ಕಾಂಗ್ರೆಸ್ ಕಡೆ ತಿರುಗ್ಬಿಡುತ್ತೆ.
ನಾನು ಸ್ಪಷ್ಟವಾಗಿ ಹೇಳ್ತೀನಿ, ನಾನು ಜೆಡಿಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ನಾನು ಜೆಡಿಎಸ್ ಪಕ್ಷದ ಮೊದಲನೇ ಬಾರಿಗೆ ನನ್ನನ್ನು ಜನ ಆಯ್ಕೆ ಮಾಡಿ ಕಳಿಸಿದ್ದಾರೆ. ನಾನು ಜೆಡಿಎಸ್ ಪಕ್ಷದಲ್ಲೇ ಇರ್ತೀನಿ. ನನಗೆ ಒಂದೇ ಉದ್ದೇಶ, ಈ ರಾಜ್ಯದಲ್ಲಿ ಕುಮಾರಣ್ಣ ಅವ್ರನ್ನ ಮತ್ತೊಮ್ಮೆ ಮುಖ್ಯಮಂತ್ರಿಯನ್ನಾಗಿ ನಾವೆಲ್ಲರೂ ಸಹ ನೋಡಬೇಕು. ಅವರಾದ ನಂತರ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನೂ ಸಹ ಅದೇ ಸ್ಥಾನದಲ್ಲಿ ನೋಡಬೇಕು ಅಂತಕ್ಕಂಥ ಆಸೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ನಾವೆಲ್ಲರೂ ಸಹ ಪ್ರಾಮಾಣಿಕವಾಗಿ ಆ ಕಡೆಗೆ ನಮ್ಮ ಕೆಲಸನ ನಾವು ಮಾಡ್ತೀವಿ.
Thank you.
ಈಗ ನಂಜನಗೂಡು ಮತ್ತೆ ನರಸೀಪುರ ಸೋಲು ಹಿನ್ನಡೆ ಅಲ್ವಾ?
ಈಗ ನರಸೀಪುರದ್ದು ನಂಜನಗೂಡ್ದು ನಾನು ಹೇಳಿದೆ, 3-3 ಓಟ್ ಸೇರಿಸಿದ್ದಾರೆ, ಆದರೂ ಸೋತರು.
ಅದು ಹಿನ್ನಡೆ ಅಲ್ವಾ?
ನಮ್ಮ ಮೈಸೂರು ತಾಲೂಕಿನಲ್ಲಿ ಒಂದು ಓಟಿಂದ ಗೆದ್ದಿರ್ತಕ್ಕಂಥ ಸಿದ್ದರಾಮಯ್ಯನವರ ಸಂಬಂಧಿಕರು ಒಂದು ಓಟಿಂದ ಗೆದ್ದಿದ್ದಾರೆ.
ರೈಟ್ the story ಅಲ್ಲ ಅಂತ ಜಿಲ್ಲಾ ಅಂತ.
ಅಲ್ಲೇ ಆಗಿದೆಲ್ಲ,
ಇವತ್ತು ಸಿದ್ದರಾಜು ನಮ್ಮ ಪಕ್ಕದಲ್ಲೇ ಕೂತಿದ್ದಾರೆ, ನಮ್ಮ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತ.
ಅಲ್ಲೇ ಓಟ್ ಜಾಸ್ತಿ ಬರ್ತದೆ, ಅದೇ ಮೂಲ.
ಇವತ್ತು 100ಕ್ಕೆ 100 ಇದು ಯಾರ್ಯಾರಿಗೆ ಹಿನ್ನಡೆ ಆಗಿದ್ದೋ 100ಕ್ಕೆ 100 ಅವ್ರಿಗೆ ಹಿನ್ನಡೆ ಆಗಿದೆ.
ಸರ್, 2018ರ ಸಿದ್ದರಾಮಯ್ಯ ಅವರ ಸೋಲು, ಮತ್ತೊಂದು ಕಡೆ ಜಿ.ಡಿ. ಹರೀಶ್ ಗೌಡ್ರವರ ಜನಪ್ರಿಯತೆ, ಇಲ್ಲೊಂದು ಕಡೆ ಸಿಎಂ ನಿಮ್ಮನ್ನ Political ಟಾರ್ಗೆಟ್ ಮಾಡ್ತಿದ್ದಾರೆ, ಫ್ಯೂಚರ್ ಅಲ್ಲಿ ನನ್ನ ಮಗ ಡಿಸ್ಟ್ರಿಕ್ಟ್ ಲೀಡರ್ ಆಗ್ಬೇಕು, ಈ ತರದೊಂದು ಸ್ಟ್ರಾಟಜಿ ನಡೀತಿದೆ ಅನ್ನೋ ಚರ್ಚೆ ಆಗ್ತದೆ.
ಈಗ ನಾನು ಆಗಲೇ ಹೇಳಿದೆ, ಅವ್ರ ಟಾರ್ಗೆಟು ಮತ್ತೊಂದು ಮಗದೊಂದು ವಿಚಾರ ಮಾತನಾಡೋಷ್ಟು ದೊಡ್ಡ ಮಟ್ಟಕ್ಕೆ ನಾನು ಇನ್ನೂ ಬೆಳೆದಿಲ್ಲ.
ಅದು ಇಲ್ಲೆಲ್ಲಾನು ನೋಡಿದಾಗ
ಮಾನ್ಯ ಮುಖ್ಯಮಂತ್ರಿಗಳು ಅವರು ಭಾಳ ದೊಡ್ಡವರು, ವಿಶೇಷವಾದಂಥ ಗೌರವನ ಇಟ್ಕೊಂಡಿದ್ದೀವಿ. ಅವ್ರನ್ನೇ ನೀವು ಕೇಳಬೇಕು ಈ ಪ್ರಶ್ನೆನ. DCC ಬ್ಯಾಂಕ್ನಲ್ಲಿ ನೀವು ಯಾಕೆ ಈ ರೀತಿ ಮಾಡಿದ್ದೀರಿ ಅಂತಕ್ಕಂಥದ್ದನ್ನ ನನಗಂತೂ ಗೊತ್ತಿಲ್ಲ. ನನಗಿನ್ನೂ ದೊಡ್ಡ ಪ್ರಶ್ನೆ ಇದು. ಅವ್ರು ಯಾಕೆ ಸ್ಪೆಷಲ್ ಇಂಟ್ರೆಸ್ಟ್ ತಗೊಂಡ್ರು, ಅವ್ರು ಯಾಕೆ ಈ ರೀತಿ ಮಾಡಿದ್ರು ಅಂತಕ್ಕಂಥದ್ದು ನನಗೆ ದೊಡ್ಡ ಪ್ರಶ್ನೆ.
ಎಲ್ಲೆಲ್ಲಿ ಕಾಂಗ್ರೆಸ್ ಗೆದ್ದಿದೆ ಅಲ್ಲಿ ರಿ ಎಲೆಕ್ಷನ್ ಆಗ್ಬೇಕಂತ ಡಿಮ್ಯಾಂಡ್ ಮಾಡ್ತೀರಾ ಸರ್?
100ಕ್ಕೆ 100 ಕಾಂಗ್ರೆಸ್ ಗೆದ್ದಿದೆ ಅಂತಲ್ಲ, ಎಲ್ಲೆಲ್ಲಿ ಅಕ್ರಮವಾಗಿ ಓಟನ್ನು ಸೇರಿಸಿ ಗೆದ್ದಿದ್ದಾರೆ ಅಲ್ಲೆಲ್ಲವೂ ಸಹ ರಿ ಎಲೆಕ್ಷನ್ ಆಗಬೇಕು ಅಂತಕ್ಕಂಥ ನಮ್ಮ ವಾದ.
ಕೋರ್ಟಲ್ಲಿ ಕ್ಲೇಮ್ ಮಾಡ್ತೀವಿ,
ಕೋರ್ಟಲ್ಲಿ 100ಕ್ಕೆ 100 ಈಗಾಗಲೇ ಕ್ಲೇಮ್ ಮಾಡಿದ್ದೀವಿ,
ಅದಕ್ಕೆ ಎವಿಡೆನ್ಸ್ ಆಯ್ತು ಸಹಕಾರ ಸಚಿವರ ವಿಡಿಯೋ.
ಇದೆ.
ಸರ್, ಇವರು ಅಭ್ಯರ್ಥಿ ಆಗಿರ್ಬೇಕು.
ಹಾಂ, ಕೇಳಿ ಬೇಕಾರೆ, ಕೇಳಿ ಕೇಳಿ.
ಅಲ್ಲ, ನೀವು ಕ್ಯಾಂಡಿಡೇಟ್ ಆಗಿದ್ರಿ, ಏನ್ ಆಡಳಿತ ಮಾಡ್ತೀರಿ?
ಒಂದು.